ಲೆಕ್ಕ ಕೊಡ್ರಿ.
ಹಣ ಇದು ಎರಡು ಲಕ್ಷ ಇದು ಪಿ
ಹೇಳಿದಿರಾ?
ಇಷ್ಟಿಷ್ಟು ತೀರಿದಾವೆ.
ಆಮೇಲೆ ಸರಿ ಕೇಳ್ರಿ ಅಂದ್ರೆ ನಾವು ಕೇಳೋಣ ಅಂತ ಬಂದು ಕೇಳಿದೀವಿ. ಈಗ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ನಾವು ಕಟ್ಕೊಂಡು ಹೋಗ್ತೀವಿ. ಅದ್ರಾಗ ಏನೈತಿ?
ಕೇಳಿ ಅದನ್ನು ಹೇಳಿಲ್ಲ ನಾನು.
ಅಷ್ಟೇ. ನಾವೇನಾರ ಮಾತಾಡಿದ್ವಿ ನಿಮಗೆ?
ನಾಳೆನೆ ಮುಂದಿನ ವಾರ
ಸ್ಟೇಟ್ಮೆಂಟ್ ಕೊಟ್ಮೇಲೆ ಕಟ್ಟನ್ ಬಿಡ್ರಿ, ಮುಂದಿನ ವಾರದಿಂದ ಕಟ್ಟೋದು ಬೇಡ.
ಕೊಟ್ಟಿ ಲೆಕ್ಕ ನೋಡ್ಕೊಂಡು ಕಟ್ಕೊಂಡು ಹೋದ್ ಅದೇ ಇಸ್ಕೊಂಡ್ ತಿಂದೇನ್ ಕಟ್ಟಕ್ಕಾಗಲ್ಲ ಅಂತ ಹೇಳಕತ್ತ ಬಿಡು.
ಹದಿನೇಳು ಸಾವಿರ ಎಂಟ್ರಿ ಆಗಿತ್ತು. ಮತ್ತಿನ್ನ ಎರಡು ವರ್ಷದ ಎಂಟ್ರಿ ಅಂದ್ರೆ ಹೆಂಗ್ ಹೇಳೋದು ಮೇಡಮ್?
ಏನಪ್ಪ?
ಮರಿ ಮೈಕ್ರೋ ಬಜೆಟ್ ಇಂದು ಎರಡು ವರ್ಷ ಅಂದು ರಿನಿವಲ್ ಮಾಡಿದ್ರು.
ಒಂದ್ ವರ್ಷ ಹೇಳತಕ್ಕ ಕೇಳ್ರಿ ಇಲ್ಲಿ.
ಹಾ.
ಜ್ಯೋತಿ
ಓ, ಕರ್ಮ ಐತೆ ಸಾ,
ಅದಕ್ಕೆ ಮೇಡಮ್ ಸ್ಟೇಟ್ಮೆಂಟ್
ಪೂರಿ ಕ್ಲೋಸ್ ಪೀಸ ಮಂಗಲ ಬರ್ತದೆ ಕ್ಲೋಸ್ ಪೀಸ ಕರಲ್ಲ ಈಗ.
ಈಗ ಮೈಕ್ರೋ ಬಜೆಟ್ ಕ್ಲಿಯರ್ ಮಾಡಕ್ಕಾಗಲ್ವಾ? ಅತ್ಲಾಗು ನನಗೆ ಬೇಡ ಅದು.
ಮಾಡ್ರಿ, ನಾನು ಹೇಳೋದು ಒಟ್ಟಿ ಕಟ್ರಿ ಅಂತ ಹೇಳಿಲ್ಲ.
ಮಾಡ್ಕೊಟ್ಬಿಡಿ ಸರ್ ಹಂಗಾದ್ರೆ.
ಸಾಲ ಕ್ಲಿಯರ್ ಆಗ್ಬೇಕು. ಅಲ್ಲ, ಅದ್ ಮೊದಲು ಮೈಕ್ರೋ ಬಜೆಟ್ ತೆಗೆದ್ಬಿಟ್ರಿ ಸರ್.
ನಾವ್ ಯಾವ್ದು ಮಾಡ್ಸಿಲ್ಲ ಕಣಪ್ಪ.
ಈಗ ಯಾವ್ದು ಯಾವ್ದು
ಕೆಲದಿ ಭಾಯ್, ದುಡ್ಡು ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಅವ್ರು ಸ್ಟೇಟ್ಮೆಂಟ್ ಕೊಟ್ಟ ತಕ್ಷಣ ನಾವು ಕಟ್ತೀವಿ ಅಂತ ಇರೋದು.
ನಾವು ಸಾಲ
ನಮ್ಮ ಹತ್ರ ಮನೆ ಹತ್ರ ಯಾರಿಗೂ ನೀನ್ ಇವತ್ತಿನವರೆಗೂ ಕಳ್ಸಿಲ್ಲ. ಇದ್ದಿದ್ದು ಹೇಳ್ಬೇಕು.
ಇವ್ರು ಲೆಕ್ಕ ಕೊಡ್ತಿಲ್ವಲ್ಲ, ಸ್ಟೇಟ್ಮೆಂಟ್ ಕೊಡ್ತಿಲ್ವಲ್ಲ ಇವರು.
ಯಾರು ನಮ್ಮ ಹೆಸ್ರು ತಗೊಂಡಿದ್ದಾರೆ. ನಮ್ಮ ಮನೆ ಹತ್ರಕ್ಕೆ ಯಾರಿಗೂ ಬಿಟ್ಟಿಲ್ಲ ಅವ್ರು. ಅವ್ರಲ್ಲೇ ಅಲ್ಲೇ ಕಟ್ಕೊಂಡು ಹೋಗ್ತಿದ್ದಾರೆ. ಏನು ಒಂದ್ ರೂಪಾಯಿ ಮೂವತ್ತು ರೂಪಾಯಿ ನಾವು ಕಟ್ತಿದ್ದು ಬೇಡ ಕಣಮ್ಮ, ನಾವು ಕಟ್ಕೊಂತೀವಿ ಅಂತ ಅವ್ರು ಪ್ರೀತಿಯಿಂದ ಕಟ್ಕೊಂಡಿದ್ದಾರೆ. ಅದು ನಾವು ನಿಜ ಹೇಳ್ತೀವಿ.
ಈಗ ಇವ್ರು ಸ್ಟೇಟ್ಮೆಂಟ್ ಕೊಟ್ಟರೆ ಎಲ್ಲರೂ ಕೊಡ್ತಾರಲ್ಲ, ಈಗ ಕಟ್ತೀವಲ್ಲ, ಈಗ ಸ್ಟೇಟ್ಮೆಂಟ್ ಕೊಡ್ಬೇಕು ತಾನೆ ಇವರು.
ನೀವು ಸ್ಟೇಟ್ಮೆಂಟ್ ಕೊಟ್ಟು ಅದೇನು ಕ್ಲಿಯರ್ ಮಾಡ್ಕೊಡ್ರಿ ಸರ್.
ಇವ್ರು ಸ್ಟೇಟ್ಮೆಂಟ್ ಕೊಡೋದಂಗ ಯಾರ್ದಿನ ಒಂದು ರೂಪಾಯಿನೂ ದುಡ್ಡು ಕಟ್ಟಲ್ಲ ನಾವು ಮತ್ತೆ.
ಅವ್ರ ಗಂಟ್ ನಾವೇನ್ ತಿಂದಿಲ್ಲ, ನಮಗ್ ನಮಗ್ ಹೊಡಿತಾರೆ ನಮ್ಮ ಯಜಮಾನ್ರು, ನೀನ್ ಯಾಕೆ ಕೊಡ್ಸಕ್ ಹೋಗಿದ್ದೆ ಅಂತ.
ಮೇಲ್ಗಡೆದು ಸಾಲದ್ದು ಸರ್ ನೋಡಿ.
ಮೇಲ್ಗಡೆ ಸಾಲ.
ಹಾ, ಎರಡನೇದು ಸರ್.
ಎರಡನೇದು ಈ ಸಾಲಕ್ಕೆ ಇನ್ಸೂರೆನ್ಸ್ ನಾಲ್ಕು ವರ್ಷಕ್ಕೆ.
ಇನ್ಸೂರೆನ್ಸ್. ಹಾ, ಇನ್ಸೂರೆನ್ಸ್.
ನಾಲ್ಕು ವರ್ಷ ಎಷ್ಟು ಸರ್ ಇನ್ಸೂರೆನ್ಸ್ ಅದು?
ಎರಡು ಲಕ್ಷಕ್ಕೆ.
ಎರಡು ಲಕ್ಷಕ್ಕೆ ಐದು ಮತ್ತೆ ಎಲ್ I C.
ಹಾ, ಎಲ್ I C ಎಷ್ಟು ಸರ್? ಸಾವಿರದ ಏಳ್ನೂರ ನೂರ ಐವತ್ನಾಲ್ಕು. ಮತ್ತೆ ಕೆ- ಕೆ- ಕೆಳಗಡೆದು ಸರ್ ಅದು?
ಇದು ಇದು ಎಲ್ I C, ಇದು ಎಲ್ I C.
ನೋಡಿ, ಎರಡು ಎಲ್ I C, ಎರಡು ಎಲ್ I C ಅಂದ್ರೆ ಸರ್. ಹಾ, ಹೇಳಿ ಸರ್.
ಎಷ್ಟನೇ ಇಸ್ವಿ ಇದು?
ಹ್ಮ್.
ಅಲ್ಲ.
ಸರ್, ಬಾಯಿ ಮುಚ್ಚಿಸ್ಬೇಡಿ, ಕೇಳೋದಕ್ಕೆ ಉತ್ತರ ಹೇಳಿ. ನೀವು ಯಾಕೆ ಬಾಯಿ ಮುಚ್ಚಿಸ್ತೀರಾ? ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿ ಪಾಪ.
ಇಲ್ಲ.
ಹಾ.
ಕೇಳ್ದಂಗೆ ಹೇಳಿದ್ದು.
ಅದಕ್ಕೆ ಸ್ಟೇಟ್ಮೆಂಟ್ ಕೊಡಿ ಸರ್.
ಇಪ್ಪತ್ತಾ? ಇದು ಇಪ್ಪತ್ಮೂರು.
ಇಪ್ಪತ್ಮೂರು ಇಪ್ಪತ್ನಾಲ್ಕು.
ಏ,
ಹಾ.
ಅದು ಇದು ಎರಡು ಎರಡು ವರ್ಷದ ಎಲ್ I C ಆಗಿರ್ಬೇಕು ರಿನ್ಯೂವಲ್. ಅದಕ್ಕೆ ನಾನು ಪುಸ್ತಕ ಕೊಡಿ, ಹಳೆ ಬುಕ್ ಕೊಡಿ ಅಂತ ಕೇಳಿ ಕೇಳಿದ್ದೀನಿ ನಾನು.
ಸರ್, ನೀವು ಸ್ಟೇಟ್ಮೆಂಟ್ ಅಲ್ಲಿ ಗೊತ್ತಾಗಲ್ಲ ಸರ್.
ಅದಕ್ಕೆ
ಅಕ್ಕ ಹತ್ರ ಬಂದ್ರೆ ಅಕ್ಕ ಚೂರು ಈಗ ಕಟ್ಟಿ.
ಎಲ್ I C ಕಣಮ್ಮ.
ಎಲ್ಲಿ ಗೊತ್ತಾಗ್ತೈತೆ.
ಎಲ್ಲ ಇದೆ ಮೇಡಮ್.
ನಾನು ಅದಕ್ಕೆ ಅದಕ್ಕೆ ಆಫೀಸ್ ಹೇಳಿದ್ದೀನಲ್ಲ.
ಸ್ವಲ್ಪ
ಏನು ಬರ್ರಮ್ಮ, ಅವ್ರ ಸ್ಟೇಟ್ಮೆಂಟ್ ತಂದಾಗ ಎಲ್ಲ ಅದ್ರಲ್ಲಿ ಇರೋದು ಬರ್ರಮ್ಮ, ಕೇಳೋಣಂತೆ. ಯಾಕೆ ಸುಮ್ಮನೆ ಈಗ?
ಗೊತ್ತಾಗುತ್ತೆ.
ಅದೇ ಸ್ಟೇಟ್ಮೆಂಟ್ ತಂದು ಕೊಟ್ಟು ಕಟ್ಟಿಸ್ಕೊಡ್ರಿ.
ಹಾಂ, ಸ್ಟೇಟ್ಮೆಂಟ್ ಕೊಡೋ ತನಕ ಕಟ್ಟಲ್ಲ.
ತಗೊಂಬರ್ರಿ, ನಾ ಹಳೆ ಬುಕ್ ಕೊಡ್ತೀನಿ, ಲೆಕ್ಕ ಮಾಡಿ ನಾವು ಕಸನ್ ಚಾಣು ಅಕ್ಕ.
ಮೂರ್ ತಿಂಗಳು.
ನಾನು ಎಂಟು ಸಾವಿರ ಚಿಲ್ಲರೆ, ಹದಿನೇಳು ಸಾವಿರ ಐತೆ. ಗೋಬಿ ಮೈಕೋ ಬಜೆ घर में बांधे को पिसा कर दे करके का.
ನೋಡಿ, ಮೂರ್ ತಿಂಗಳಿಗೆ ಎಷ್ಟು ಬರುತ್ತೆ ನನಗೆ?
देख राजू, कद्द कर राजू बांधे जो पिसा. अब दो ಸಾವಿರ ಆಗುತ್ತೆ, ಹದಿನೇಳು ಸಾವಿರ ಎಂಗ್ಲಿ ಚೈಗನ್ ಕೇಕೋ ನಿಕಾಗ ऊपर दस हजार रुपया दिन तुम्हारा अजी बाकी लेको करन दे मागा वो पिसा कर दे.